ಅಲ್ಲ ಅಮ್ಮ ಕಂಬಳಕ್ಕೆಲ್ಲ ಓಡ್ಸ.
Hello guys, welcome back to my YouTube channel. So ನಾವಿವತ್ತು ಬಂದು ಕೊಕ್ಕಡ ಕೋರಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ಥರ ಎಲ್ಲ ನಡೆಯುತ್ತೆ ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮೊದಲು ನನ್ನ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕು. ಸೊ if in case ಏನಾದರೂ ನಿಮಗೆ ಈ ಥರ ಚೇಂಜಸ್ ಮಾಡಬೇಕು ವಿಡಿಯೋ, ಅಥವಾ ಈ ಥರ ಕಂಟೆಂಟ್ ಕೊಡಿ, ಅಥವಾ ಏನಾದರೂ ಚೇಂಜಸ್ ಮಾಡಬೇಕು ಅಂದರೆ ಪ್ಲೀಸ್ ಸಜೆಷನ್ ಕೊಡಿ, ಕಮೆಂಟ್ ಹಾಕಿ, ಓಕೆನಾ? ನಾನು ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡ್ತೀನಿ. Because ನಂದು ಇದು ಬಂದು ಸ್ಟಾರ್ಟಿಂಗ್ ಇದೆ. ಸೊ ನನಗೆ ಅಷ್ಟು ಗೊತ್ತಿ ಗೊತ್ತಿಲ್ಲ ಅಂತ ಇಲ್ಲ, ಗೊತ್ತಿದೆ. ಸೊ ಅಷ್ಟೊಂದು ನನಗೆ ಕ್ಲಾರಿಟಿ ಇಲ್ಲದ್ರಿಂದ ಸೊ ನನಗೆ ನಿಮ್ಮ ಕಡೆಯಿಂದ ಸಜೆಷನ್ ಖಂಡಿತವಾಗ್ಲೂ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಏನಾದರೂ ನನಗೆ ಈ ಥರ ಮಾಡಿ, ಈ ಥರ ಮಾಡಿದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇರ್ತಿದ್ರೆ ಪ್ಲೀಸ್ ಕಮೆಂಟ್ ಹಾಕಿ, ನಾನು ಖಂಡಿತ ಅಕ್ಸೆಪ್ಟ್ ಮಾಡ್ಕೋತೀನಿ. ಸೊ ಈ ವಿಡಿಯೋ ನೀವು ಸಮ್ ನನಗೆ ಗೊತ್ತಿರುವ ಮಟ್ಟಿಗೆ ನಾನು ನಿಮಗೆ ತಿಳಿಸ್ತೀನಿ ಯಾವ ಥರ ಎಲ್ಲ ಆಗತ್ತೆ. ನಾನು ಮೊದಲಿಂದ ಚಿಕ್ಕದಿಂದ ಹೋಗ್ತಾ ಇದ್ದೆ. ಸೊ ನನಗೆ ಯಾವ ಥರ ಎಲ್ಲ ನಡೆಯುತ್ತೆ ಅಂತ ನಾನು ತೋರಿಸ್ ತೋರಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ಸೊ ಇಲ್ಲಿ ನೋಡಿ ಅಯನ್ಶ್, ಆ್ಯಕ್ಚುಲಿ ಎಲ್ಲರೂ ಹೇಳ್ಬೋದು ಇಷ್ಟು ಚಿಕ್ಕ ಮಗುನ ನಡೆಸ್ತೀರಾ ಅಂತ. ಆ್ಯಕ್ಚುಲಿ ನಡೆಸ್ತಿರ್ಲಿಲ್ಲ, ಸುಮ್ಮನೆ ನಾನು ವೀಡಿಯೋ ಮಾಡ್ತೀನಿ ಅಮ್ಮ ನಡೆಸಿ ನಡೆಸಿ ಅಂತ ಹೇಳ್ದಕ್ಕೆ ಪಾಪ ನಡೆಸ್ತಾ ಇರೋದು. ಸೊ ಅಷ್ಟು ಕ್ಲಾ ಕ್ಲಿಯರಾಗಿ ನಡೆಯೋಕ್ಕೆ ಗೊತ್ತಿಲ್ಲ ಅವನಿಗೆ, ಇನ್ನೂ ಬರುತ್ತೆ, ಬಟ್ ಸ್ವಲ್ಪ ಕಷ್ಟಪಡ್ತಾನೆ. ದೇವ್ರ ಗದ್ದೆ ಅಂತಲೇ ಫೇಮಸ್ ಆಗಿದೆ. ಅಂದರೆ ಇಲ್ಲಿ ಗದ್ದೆಯ ಮಣ್ಣೇ ಪ್ರಸಾದ ಅಂತೇಳಿ ಹಿರಿಯರು ನಂಬ್ಕೊಂಡು ಬಂದಿರೋದು, ಮೊದಲಿಂದನೂ ಆಗ್ತಾ ಬಂದಿರೋದು. ಅರೌಂಡ್ ತೌಸಂಡ್ ಇಯರ್ಸ್ ಇಲ್ಲಿಗೆ ಇತಿಹಾಸ ಅಂತ ಇದೆ, ಅಂದರೆ ಈ ದೇವಸ್ಥಾನಕ್ಕೆ ಆವಾಗದಿಂದನೂ ನಡ್ಸ್ಕೊಂಡು ಬಂದಿದ್ದಾರೆ. ಸೊ ಇನ್ನು ನಮ್ಮ ನಮ್ಮ ಮಕ್ಕಳಿಗೂ ನಾವು ತಿಳಿಸ್ಕೊಡ್ತಾ ಬರಬೇಕು, ನಾವು ನಂಬ್ತೀವಿ, ನಮ್ಮ ಫ್ಯೂಚರ್ ಕಿಡ್ಸ್ ಕೂಡ ನಾವು ತಿಳಿಸ್ಕೊಡ್ಬೇಕು ಅಂತ. ಅಂದರೆ ಏನಂದರೆ ಇಲ್ಲಿ ಸೊಪ್ಪನ್ನು ತಲೆಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ನೋಡಿರ್ಬೋದು ಈ ವಿಡಿಯೋದಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ, ತಲೆಯಲ್ಲಿ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅಂದರೆ ಒನ್ಸ್ ನಾವು ಗದ್ದೆಗೆ ಇಳಿದ್ಮೇಲೆ ಕೈಯಲ್ಲಿ ಹಿಡ್ಕೊಂಡು ಬಂದಿರ್ತೀವಿ, ಒನ್ಸ್ ಗದ್ದೆಗೆ ಇಳಿದ್ಮೇಲೆ ತಲೆಯಲ್ಲಿ ಹೊತ್ಕೊಂಡೋಗಿ ದೇವ್ರ ಗದ್ದೆಗೆ ಹಾಕಿ ಅಲ್ಲಿರೋ ನೀರನ್ನು ತಲೆಗೆ ಚುಮುಕ್ಸ್ಕೊಂಡು ಅದ್ರ ಮಣ್ಣನ್ನು ಹಣೆಗೆ ಗಂಧ ಥರ ಇಟ್ಕೋಬೇಕು. ಅಂದರೆ ಏನಾದರೂ ಪ್ರಾಬ್ಲಮ್ ಇತ್ತು, ಕೆಲವ್ರು ಮಕ್ಕಳಾಗಿಲ್ಲ ಅಂತಂದರೂ ಮಾಡ್ತಾರಂತೆ ನಮ್ಮಮ್ಮ ಅಂದರು. ಮತ್ತು ಏನಾದರೂ ವಿದ್ಯಾಭ್ಯಾಸದಲ್ಲಿ ಹಿಂದೆ ಇದ್ದರು, ಏನಾದರೂ ಮಾತಾಡೋಕ್ಕೆ ಮಕ್ಳಿಗೆ ಬರಲಿಲ್ವಾ, ಏನೇ ಇದ್ದರೂ ಕೂಡ ನೆಕ್ಸ್ಟ್ ವರ್ಷ ಕೊಕ್ಕಡ ಕೋರಿಯ ಜಾತ್ರೆಯಲ್ಲಿ ಗದ್ದೆಗೆ ಸೊಪ್ಪಾಕ್ತೀನಿ ಅಂತ ಒಂದು ಹರಕೆ ಹೇಳೋದು. ಆ್ಯಕ್ಚುಲಿ ಇದು ಆಗುತ್ತೆ ತುಂಬ ಸತಿ. ನಾನು ಸಹ ಮೊದಲೆಲ್ಲ ಹಾಕಿದ್ದೀವಿ, ಅಂದರೆ ಕಜ್ಜಿ ಆ ಥರ ಎಲ್ಲ ಬೀಳ್ತಾಯಿತ್ತು ಚಿಕ್ಕದಿರುವಾಗ. ಸೊ ಈ ಥರ ಹಾಕ್ತೀವಿ ಅಂತ ಹೇಳಿದ್ರೆ ನೆಕ್ಸ್ಟ್ ಇಯರ್ ಬಂದು ಈ ಥರನೇ ಸೊಪ್ಪು ಹಾಕಿದರೆ ಅದು ನಮಗೆ ಪರಿಹಾರ, ಅಂದರೆ ಸೊಲ್ಯೂಷನ್ ಸಿಗುತ್ತೆ. ಕೆಲವರು ಹೇಳ್ತಾರೆ ಇದು ನಂಬಿಕೆ ನಂಬಿದ್ರೆ ಆಗತ್ತಾ ಅಂತ. ಖಂಡಿತವಾಗ್ಲೂ ಆಗುತ್ತೆ. ನನಗೆ ನಾನು ಮಾಡಿದ್ದೀವಿ, ನಮಗೂ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಯಾರು ಕೂಡ ಹಾಕ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ಹೆಂಗಸರು ಗಂಡಸರು ಆ ಥರ ಏನೂ ಇಲ್ಲ, ಯಾರು ಕೂಡ ಹೋಗಿ ಹಾಕ್ಬೋದು, ಎಲ್ಲರೂ ಹಾಕ್ತಾರೆ.
ಪೊರ್ಲುದ ನಾಡೇ ಅವು ತುಳುವ ನಾಡೇ, ಸಂಸ್ಕೃತಿ ದಿಂಜಿನ ಪುಣ್ಯದ ಮಣ್ಣೇ, ಬಿಳಿ ನಲಿಕೆದ ಪೊರ್ಲುನು ತೂವರೆ ಅರಂದು ರಡ್ಡು ಕಣ್ಣೇ. ನೇಮ ಕಂಬುಲ ಯಕ್ಷಗಾನಲ ನಡಪಿನ ಪೊರ್ಲ ನಾಡೇ ನಮ್ಮ ತುಳು ನಾಡೇ, ತಲೆ ದಿಂಜಿ ಬೀಡೇ ಮುಲು ಪುಟ್ಟಿ ಭಾಗ್ಯೇ ನಮ್ಮ ಜನ್ಮ ಸಾರ್ಥಕ.
ಇಲ್ಲಿ ನೋಡಿ ಪೂಜೆ ಆಗ್ತಾ ಉಂಟು. ಅಂದರೆ ಇಲ್ಲಿಂದ ಆ ಎರುಗಳನ್ನು ಕರ್ಕೊಂಡು ಹೋಗ್ತಾರೆ. ಅಂದರೆ ಕಂಬಳ, ಇನ್ನು ಕಂಬಳ ಆಗ್ತದೆ ಅಲ್ಲಿ ಗದ್ದೆಯಲ್ಲಿ. ಕಂಬಳಕ್ಕೆ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗೋ ಮೊದಲು ಇಲ್ಲಿ ಎರಡು ಭೂತಗಳು ಕಾಣ್ತಾ ಇದ್ದಾರೆ, ಇದು ನಾಗಬ್ರಹ್ಮರು ಅಂತ. ಸೊ ಇಲ್ಲಿಯ ಮೇನ್ ಭೂತ ಇದು ಎರಡು.
ತುಕೋ ತುಕ ಲಕ್ಕಿ ಲಕ್ಕಿ.
ನಮ್ಮ ಅಯ್ಯನ್ಶಿಗೆ ಬಂದು ದನಗಳಂದರೆ ತುಂಬ ಇಷ್ಟ, ತುಂಬ ಅವನಿಗೆ ಇಷ್ಟ. ಅವನಿಗೆ ಇಷ್ಟ ಅಂತ ನಾವು ಜಾಸ್ತಿ ದನಗಳ ಹತ್ರನೇ ಕರ್ಕೊಂಡು ಹೋಗ್ತಿರ್ತೀವಿ ಮನೇಲೆಲ್ಲ. ಕೋಣಗಳನ್ನು ನೋಡಿಲ್ಲ ಅವನು, ಬಟ್ ಅದು ದನ ಥರನೇ ಸಿಮಿಲಾರಿಟಿ ಇದೆಯಲ್ವ, ಸೊ ಅದಕ್ಕೋಸ್ಕರ ದನ ಥರನೇ ಫೀಲ್ ಮಾಡ್ತಾನೆ. ಏಯ್ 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 ಅಂತ ಮಾಡ್ತಾ ಇರೋದು, ಅಮ್ಮ ಎತ್ಕೊಂಡಿರ್ತಾರಲ್ಲ, ಏಯ್ ಏಯ್ ಅಂತ ಅಲ್ಲಿ ಬಿಟ್ಟ ತಕ್ಷಣ ಆಟ ಆಡ್ತಿರ್ತಾನೆ.
ಇವಳು ಕೂತ್ಕೊಂಡೇನ್ ಮಾಡುದು?
ಏನೋ ಕೂತ್ಕೊಂಡು ಮಾಡ್ತಿದ್ದಾನೆ, ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ.
ಬಿಡಿ ಅಮ್ಮ.
ಸೊ ಎದುರು ಹೋಗ್ಲಿಕ್ಕೂ ಭಯ ಆಗ್ತದೆ ಅನಿಸುತ್ತೆ. ಮತ್ತು ಅವರು ಹೆಲ್ಪ್ ಮಾಡಿದರು, ಅವ್ರು ಎತ್ಕೊಂಡ್ರು. ನಾ ಅಮ್ಮನ ನೋಡು ಫೋಟೋ ತೆಗಿತಾರೆ, ನಾವು ವೀಡಿಯೋ ಮಾಡ್ತಾ ಇದ್ವಲ್ಲ, ಸೊ ಫೋಟೋ ತೆಗಿತಾರೆ ಅಂತ ಅವರೆಲ್ಲ ಸ್ವಲ್ಪ ಹೇಳಿದರು.
ಇಲ್ಲಿ ಇಲ್ಲಿ.
ಬಟ್ ಅವನಿಗೆ ಇಷ್ಟ ಆ್ಯಕ್ಚುಲಿ, ಏನೋ ಓಡಿ ಬರ್ತಾ ಇದ್ದ. ಅಂದರೆ ನಮ್ಮ ಮನೆಯಲ್ಲೆಲ್ಲ ಅಟ್ಟಿಗೆ ಹೋಗಿ ಎಲ್ಲ ಇದು ಮಾಡ್ತಾನೆ, ಬಟ್ ಇಲ್ಲಿ ಏನೋ ಗೊತ್ತಾಗ್ತಾ ಇರಲಿಲ್ಲ ಅವನಿಗೆ ಅಷ್ಟು. ಆದರೂ ತುಂಬ ಹೆದ್ರುಕೊಳ್ಳಲ್ಲ, ದನಗಳನ್ನೆಲ್ಲ ನೋಡಿದ್ರೆ ಅವನು ಹೆದ್ರುಕೊಳ್ಳಲ್ಲ. ಅವನಿಗೆ ಪ್ರಾಣಿ ಅಂದರೆ ತುಂಬ ಇಷ್ಟ.
ಹುಲ್ಲು ಕೊಡು, ಹುಲ್ಲು.
ಕೋಳಿ, ನಾಯಿ, ಯಾವುದೇ ಪ್ರಾಣಿ. ಇವನ್ ಅಲ್ಲಿ ಕೂಡ ನಾನೊಂದು ರೀಲ್ಸ್ ಮಾಡಿದ್ದೀನಿ ನೋಡಿ, ಅಲ್ಲಿನೂ ಇಷ್ಟ.
ಏಯ್, ಹುಲ್ಲು ತಮ್ಮ, ಹುಲ್ಲು ಕೊಡಿ, ಹುಲ್ಲು ಕೊಡಿ ಕೈಗೆ.
ಜಸ್ಟ್ ಅವನೇನಾದರೂ ಕೂಗ್ತಾ ಇರ್ತಾನೆ, ಗಟ್ಟಿ ಕೂಗ್ತಾ ಇರ್ತಾನೆ ಅಂತ ಹೇಳುವಾಗ ಅಲ್ಲಿ ಎಲ್ಲಿ ಉಂಟು ಅಂತ ಹೇಳಿದ ತಕ್ಷಣ ಅವನು ಸಮಾಧಾನ ಆಗ್ತಾನೆ ಕೂಗುದನ್ನು.
ಈಗ ಅದು ಕೊಡು.
ಸೊ ಅಷ್ಟೊಂದು ಇಷ್ಟ ಅವನಿಗೆ ಪ್ರಾಣಿಗಳಂದರೆ. ಇಲ್ಲಿ ನೋಡಿ ಹುಲ್ಲು ಹುಲ್ಲು ಕೊಡ್ತಾನೆ, ಕೊಡ್ಲಿಕ್ಕೆ ಮನಸ್ಸಿಲ್ಲದಾಗ ರಿಟರ್ನ್ ಹೇಳ್ಕೊತಾನೆ ನೋಡಿ. ಸೊ ಒಂಥರ ಚೆನ್ನಾಗಿರುತ್ತೆ. ಮನೇಲಿ ಸಹ ಅಷ್ಟೇ, ಎಲ್ಲಿಗಾದ್ರೂ ನಾನೊಂದು ನೆಕ್ಸ್ಟ್ ವ್ಲಾಗ್ ಹಾಕ್ತೀನಿ ನೋಡಿ.
ಕೊಡ.
ತೋಟಕ್ಕೆ ಹೋಗ್ತೀವಿ, ಹುಲ್ಲು ತೊಗೊಂಬರ್ತೀವಿ. ಅವನಿಗೆ ಇಷ್ಟ ಅಷ್ಟೊಂದು, ತುಂಬ ಇಷ್ಟಪಡ್ತಾನೆ ದನಗಳಂದರೆ. ಅವ್ನು ಅವನಿಗೆ ಏನು ಇಷ್ಟನೋ ಆ ಫೀಲ್ಡೇ ನಮಗೆ. ಅವನಿಗೆ ಜಾಸ್ತಿ ಕ್ರೇಜ್ ಯಾವುದ್ರಲ್ಲಿದೆ ನೋಡಿ ಅದರಲ್ಲಿ. ಇವನ್ ನಾನೊಂದು ಪ್ರೀವಿಯಸ್ ಒಂದು ವ್ಲಾಗ್ ಹಾಕಿದ್ದೀನಿ ನೋಡಿ ನಾಯಿಗಳದ್ದು. ಅವನು ಬೀಚಲ್ಲಿ ಕೂಡ ಅಷ್ಟು ಎಂಜಾಯ್ ಮಾಡಿಲ್ಲ, ನಾಯಿಗಳಂದರೆ ತುಂಬ ಇಷ್ಟಪಟ್ಟಿದ್ದಾನೆ ಅವನು. ಇಲ್ಲಿ ಬರಲಿಕ್ಕೇನೆ ಕೇಳ್ತಿಲ್ಲ, ಅಲ್ಲೇ ಅಲ್ಲೇ ವಾಪಸ್ ವಾಪಸ್ ಹೋಗುದು. ಸೊ ಅವರಿಗೆ ಇನ್ನು ಕಂಬಳಕ್ಕೆ ಇಳಿಸ್ಬೇಕಲ್ಲ, ಸೊ ಲೇಟ್ ಆಗ್ತದೆ ಅಂತ. ನೋಡಿ ಅಲ್ಲಿ ಎರಡು ಭೂತಗಳು ಎದುರು ನೋಡಿ ಹೋಗ್ತಾ ಇದ್ದಾರೆ. ಇನ್ನು ಕಂಬಳಕ್ಕೆ ಇಳಿಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಪೊರ್ಲುದ ನಾಡೇ ಅವು ತುಳುವ ನಾಡೇ, ಸಂಸ್ಕೃತಿ ದಿಂಜಿನ ಪುಣ್ಯದ ಮಣ್ಣೇ. ಬಿಳಿ ನಲ್ಕೆದ ಪೊನ್ನುನು ತೂವರ ಯಾರಂದು ರಡ್ಡು ಕಣ್ಣೇ, ನೇಮ ಕಂಬುಲ ಯಕ್ಷಗಾನಲ ನಡಪಿನ ಪೊರ್ಲ ನಾಡೇ ನಮ್ಮ ತುಳು ನಾಡೇ. ಕಲೆ ದಿಂಜು ಬೀಡುಯೇ ಮುಲು ಪುಟ್ಟಿ ಭಾಗ್ಯೇ ನಮ್ಮ ಜನ್ಮ ಸಾರ್ಥಕ. ಪೊರ್ಲುದ ನಾಡೇ ಅವು ತುಳುವ ನಾಡೇ, ಸಂಸ್ಕೃತಿ ದಿಂಜಿನ ಪುಣ್ಯದ ಮಣ್ಣೇ. ಬಿಳಿ ನಲ್ಕೆದ ಪೊನ್ನುನು ತೂವರ ಯಾರಂದು ರಡ್ಡು ಕಣ್ಣೇ, ನೇಮ ಕಂಬುಲ ಯಕ್ಷಗಾನಲ ನಡಪಿನ ಪೊರ್ಲ ನಾಡೇ ನಮ್ಮ ತುಳು ನಾಡೇ. ಕಲೆ ದಿಂಜು ಬೀಡುಯೇ ಮುಲು ಪುಟ್ಟಿ ಭಾಗ್ಯೇ ನಮ್ಮ ಜನ್ಮ ಸಾರ್ಥಕ.
ಪೊರ್ಲುದ ನಾಡೇ ಅವು ತುಳುವ ನಾಡೇ, ಸಂಸ್ಕೃತಿ ದಿಂಜಿನ ಪುಣ್ಯದ ಮಣ್ಣೇ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.